ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸೋನಾಗಿದ್ದೇನೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ಲೋಕದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬೊಬ್ಬರು, ಈ ಲೋಕದಲ್ಲಿ ನಾವು ಮಾಡುವಂಥ ಒಂದು ಕೆಲಸವಿರಲಿ, ನಾವು ಮಾಡುವಂಥ ಬಿಸ್ನೆಸ್ಗಳಿರಲಿ, ನಾವು ಮಾಡುವಂಥ ಸೇವೆ ಇರಲಿ, ಅದು ಯಾವುದೇ ಕೆಲಸ ಇರಲಿ, ಯಾಕಂದರೆ ದೇವರು ನಮಗೆ ಕೊಟ್ಟಂಥ ಕೆಲಸ ಅದ್ಭುತ ರೀತಿಯಿಂದ ನೀತಿವಂತರಾಗಿ ಭಯಭಕ್ತಿಯಿಂದ ನಾವು ಮಾಡಿದಾಗ ದೇವರು ನಮಗೆ ಆಶೀರ್ವಾದ ಮಾಡ್ತಾನೆ ನೋಡ್ತೇವೆ. ದೇವರ ವಾಕ್ಯದಲ್ಲಿ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳೇ, ಪ್ರಸಂಗಿಯಲ್ಲಿ 9ನೇ ಅಧ್ಯಾಯ 10ನೇ ವಚನದಲ್ಲಿ, ನಿನ್ನ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು. ಪ್ರಿಯರಾದ ದೇವರ ಮಕ್ಕಳೇ, ಇಲ್ಲಿ ದೇವರು ವಾಕ್ಯಗಳು ನಮಗೆ ಹೇಳಲ್ಪಟ್ಟದೆ. ನಮಗೆ ದೇವರು ಈ ಲೋಕದಲ್ಲಿ ಕೊಟ್ಟಂತ ಯಾವುದೇ ಕೆಲಸ ಇರಲಿ, ಅದು ಚಿಕ್ಕದಿರಲಿ, ಅದು ದೊಡ್ಡದಿರಲಿ, ಯಾವುದೇ ಇರಲಿ ಪ್ರೀತಿಯ ಮಕ್ಕಳೇ, ಯಾಕಂದ್ರೆ ನಮ್ಮ ಜೀವ ಒಂದೇ ಸಲ. ಹೌದು ಪ್ರಿಯರಾದ ದೇವರ ಮಕ್ಕಳೇ, ಯಾಕಂದ್ರೆ ನಾವು ಮಣ್ಣಿಗೆ ಸೇರಿದಾಗ ನಾವು ಯಾವ ಜ್ಞಾಪಕಕ್ಕೆ ನಮ್ಗೆ ಇರುವುದಿಲ್ಲ ಪ್ರಿಯರೇ. ಯಾಕಂದ್ರೆ ಮಣ್ಣಿಗೆ ಸೇರುವುದಕ್ಕೆ ಯಾವ ಜೀವ ಇರುವುದಿಲ್ಲ. ಯಾಕಂದ್ರೆ ಅವರು ಯಾರಿಗೆ ಅವರು ನೆನೆಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಪ್ರಾಣವಿರುವವರೆಗೂ ನಾವು ನಮ್ಮ ಜೀವ ಇದೆ ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಆದರೆ ನಮ್ಮ ಮಣ್ಣಿಗೆ ಸೇರುವಾಗ ನಮಗೆ ಯಾವ ಜ್ಞಾಪಕ ಇರುವುದಿಲ್ಲ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ದೇವರು ನಮಗೆ ಅದ್ಭುತವಾಗಿ ನಮಗೆ ಈ ಜೀವ ಕೊಟ್ಟಿದ್ದಾನೆ. ನಮಗೆ ಈ ಲೋಕದಲ್ಲಿ ಕೊಟ್ಟಂತ ಕೆಲಸಗಳು ದೇವರ ಕೊಟ್ಟಂತ ಕೆಲಸವನ್ನು ತಿಳಿದು ನಾವು ಮಾಡುವಾಗ ದೇವರು ಆ ಕೆಲಸಗಳನ್ನು ನಮಗೆ ಆಶೀರ್ವಾದ ಮಾಡ್ತಾನೆ. ನಿಮಗಿರುವಂಥ ಬಿಸ್ನೆಸ್ಗಳಾಗಲಿ, ನಿಮಗಿರುವಂಥ ಸೇವೆ ಆಗಲಿ, ನಿಮಗಿರುವಂಥ ಪ್ರತಿಯೊಂದು ಕೆಲಸಗಳಾಗಲಿ, ನೀವು ನೀತಿವಂತರಾಗಿ ಭಯಭಕ್ತಿ ದೇವರ ಕೆಲಸವನ್ನು ತಿಳಿದು ನೀವು ಮಾಡಿದಾಗ ದೇವರು ಅದನ್ನು ನಿಮಗೆ ಉನ್ನತ ಸ್ಥಾನದಲ್ಲಿ ತರುವನಾಗಿದ್ದಾನೆ, ಅದನ್ನು ಆಶೀರ್ವಾದ ಮಾಡೋನಾಗಿದ್ದಾನೆ. ಯಾಕಂದ್ರೆ ನಾವು ಭಯ ಭಕ್ತಿಯಿಂದ ಕೊಟ್ಟಂತ ಕೆಲಸಗಳು ಒಂದೇ ಸಲ ಇರ್ತದೆ ಪ್ರಿಯರೇ. ಮತ್ತೆ ನಮಗೆ ನಮ್ಮ ಜೀವ ಮತ್ತೆ ನಮ್ಮ ಹೋದರೆ ಆ ಜೀವ ಬರುವುದಿಲ್ಲ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳಿಗೆ, ಇವತ್ತಿನ ಒಂದು ದಿವಸದಲ್ಲಿ ನಿಮ್ಮ ಜೀವ ದೇವರು ಕೊಟ್ಟಿದ್ದಾನೆ. ನಿಮ್ಗೆ ಕೊಟ್ಟಂತ ಕೆಲಸ ಯಾವುದೇ ಇರಲಿ, ಅದಕ್ಕೆ ಭಯ ಭಕ್ತಿಯಿಂದ ನೀವು ಮಾಡಿ ಪ್ರಿಯರೇ. ಮಾಡಿದಾಗ ಆ ಕೆಲಸವನ್ನು ಈ ಲೋಕದಲ್ಲಿ ದೇವರು ಅದ್ಭುತ ರೀತಿಯಿಂದ ಆಶೀರ್ವಾದ ಮಾಡುವನಾಗಿದ್ದಾನೆ, ಅದ್ಭುತ ರೀತಿಯಿಂದ ಉನ್ನತ ಸ್ಥಾನದಲ್ಲಿ ತರುವನಾಗಿದ್ದಾನೆ. ಹೌದು ಪ್ರಿಯರಾದ ದೇವರ ಮಕ್ಕಳು, ಇವತ್ತಿನ ಒಂದು ದಿವಸದಲ್ಲಿ ಯಾರ್ಯಾರು ಕೊಟ್ಟಂತ ಕೆಲಸಗಳು ನೀತಿವಂತರಾಗಿ ಭಯಭಕ್ತಿಯಲ್ಲಿ ನೀವು ಮಾಡ್ತಿಲ್ಲವೋ, ಇವತ್ತಿನ ಒಂದು ದಿವಸದಲ್ಲಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ ಪ್ರಿಯರೇ. ನಿಮ್ಮನ್ನು ತಿಳ್ಕೊಳ್ರಿ, ದೇವರು ನಿಮಗೆ ಯಾವ ಕೆಲಸವನ್ನು ಕೊಟ್ಟಿದ್ದಾನಂತೆ ತಿಳಿದು ನೀವು ಅದೇ ಕೆಲಸದಲ್ಲಿ ನೀವು ನೀತಿವಂತರಾಗಿ ಭಯಭಕ್ತಿಯಲ್ಲಿ ನೀವು ಮಾಡಿದಾಗ ಈ ಲೋಕದಲ್ಲಿ ಇರುವಂತಹ ಕೆಲಸಗಳು ದೇವರು ನಿಮಗೆ ಅದ್ಭುತವಾಗಿ ಉನ್ನತ ಸ್ಥಾನ ತಂದು ನಿಮಗೆ ಆಶೀರ್ವಾದವನ್ನು ಮಾಡುವನಾಗಿದೆ ಅಂತ ನೋಡ್ತೇವೆ. ಹೌದು ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ದಿನದಲ್ಲಿ ಆತನನ್ನು ನೀವು ಬರ್ರಿ, ಆತನ ಸನ್ನಿಧಿ ಬರಲಿ. ನೀವು ಆತನಿಗೆ ಒಪ್ಪಿಸಿದಾಗ ದೇವರು ನಿಮಗೆ ಅದ್ಭುತವಾಗಿ ನೀವು ಆ ಕೆಲಸವನ್ನು ಪೂರ್ಣ ಶಕ್ತಿಯಿಂದ ಮಾಡಿದಾಗ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿ ನಿಮ್ಮನ್ನು ಬಲಪಡಿಸಿ ನಿಮ್ಮ ಕೆಲಸವನ್ನು ಉನ್ನತ ಸ್ಥಾನಕ್ಕೆ ತರುವನಾಗಿದೆ ಎಂದು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಇವತ್ತಿಂದ ದೇವರು ಈ ವಾಕ್ಯಗಳು ನಿಮಗೆ ಮಕ್ಕಳು ಮಾಡುವಂತೆ ಅವರನ್ನು ಆಶೀರ್ವಾದ ಮಾಡ್ತಾ ಇರ್ತಾನೆ. ಅದೇ ಯಾವುದೇ ಇರಲಿ, ಚಿಕ್ಕದಿರಲಿ, ದೊಡ್ಡ ಕೆಲಸ ಇರಲಿ, ನೀತಿವಂತರಾಗಿ ಭಯಭಕ್ತಿಯಿಂದ ಮಾಡಿದಾಗ ಅಲ್ಲಿ ನಾವು ಸಕ್ಸಸ್ ಅನ್ನು ಕಾಣುತ್ತೇವೆ ಅಂತ ನೋಡ್ತೇವೆ. ಅದ್ಭುತ ಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ನನ್ನ ರೀತಿಯ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ.